ಏನು ಬಿಗ್ ಬಾಸ್ ಒಳಗೆ ಮಲ್ಲಮ್ಮನವರ ಸ್ಥಿತಿ ಈಗ ಗಂಭೀರವಾಗಿದೆ ಅಂತ ಮಾಹಿತಿ ಬರ್ತಿರೋಂಥದ್ದು. ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಬಿಗ್ ಬಾಸ್ ಒಳಗಡೆ ಈ ಓಡೋಂಥ ಸಂದರ್ಭದಲ್ಲಿ ಆ, ಹೊರಗಡೆ ಇದ್ದಂಥ ಗಾರ್ಡನ್ ಏರಿಯಾದಲ್ಲಿ ತಮಾಷೆಗೆ ಅಂತ ಓಡಿ ರನ್ ಮಾಡೋಂಥ ಸಂದರ್ಭದಲ್ಲಿ ಹುಲ್ಲಿನ ಮೇಲೆ ಕಾಲಿಟ್ಟು ಜಾರಿ ಬಿದ್ದಿದ್ದಾರೆ. ಸೊಂಟಕ್ಕೆ ಸ್ವಲ್ಪ ಪೆಟ್ಟು ಬಿದ್ದಿದೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಸದ್ಯಕ್ಕೆ ಈಗ ಬಿಗ್ ಬಾಸ್ ಆಸ್ಪತ್ರೆ ವೈದ್ಯರಿಗೆ ಹೆಚ್ಚಿನ ಚಿಕಿತ್ಸೆಯನ್ನು ಕೊಡ್ತಿದ್ದಾರೆ ಎಂಬ ಮಾಹಿತಿ ಇದೆ. ಏನೋ ಬಿಗ್ ಬಾಸ್ ಈ ಬಾರಿಯ T R P number one ಸ್ಥಾನವನ್ನು ಕಾಯ್ದಿರಿಸಿಕೊಂಡಿರುವಂಥದ್ದು ಈಗ ಸುದೀಪ್ ಅವರು ಕೂಡ ರಿವೀಲ್ ಮಾಡಿದ್ದಾರೆ. ಇನ್ನು ಇಂಥದ್ದೊಂದು ಸಂದರ್ಭದಲ್ಲಿ ಮಲ್ಲಮ್ಮ ಅವರು ಕೂಡ ಸಾಕಷ್ಟು ಮಾತಾಡಿದ್ದಾರೆ, ಸಾಕಷ್ಟು ಟ್ರೋಲ್ ಕೂಡ ಮಾಡಿದರು, ತುಂಬಾ ಚೆನ್ನಾಗಿ ಮಾತಾಡಿಸಿದ್ರು ಕೂಡ. ಇನ್ನು ಇಂಥ ಸಂದರ್ಭದಲ್ಲಿ ಮಲ್ಲಮ್ಮರ ಸುದೀಪ್ ಅವರು ಬಂದಂಥ ಹೋದಂಥ ಸಂದರ್ಭ ಖುಷಿನಲ್ಲೇ ಆಟ ಆಡೋದಂತ ಇದು ಮಾಡಿದ್ದಾರೆ. ಆದರೆ ಫಿಸಿಕಲ್ ಆಗಿ ನಾನು ಎಷ್ಟು ಸ್ಟ್ರಾಂಗ್ ಇದ್ದೀನಿ ಅಂತ ಆ, ರಕ್ಷಿತಾ, ಇಲ್ಲಿ ಇರೋಂಥ ಆ ಧ್ರುವ ಇವರಿಗೆಲ್ಲ ತೋರಿಸಲಂತ ಹೋದಂಥ ಸಂದರ್ಭದಲ್ಲಿ ಓಡ್ಬೇಕಾದ್ರೆ ಜಾರಿ ಬಿದ್ದರೆ ತಕ್ಷಣ ಮನೆಯ ಮಂದಿಯೆಲ್ಲ ಅವ್ರನ್ನ ಎತ್ಕೊಂಡು ಆ, ಏನಾಯ್ತಮ್ಮ ಏನಾಯ್ತಮ್ಮ ಅಂತ ಕೇಳಿದ್ದಾರೆ. ಆದರೆ ಅದೇ ಸಂದರ್ಭ ಮಲ್ಲಮ್ಮ ಅವರು ನೋವಾಗ್ತಿದೆ, ತುಂಬ ನೋವಾಗ್ತಿದೆ ನನಗೆ ಇಲ್ಲಿ ಸೊಂಟದ ಭಾಗದಲ್ಲಿ ಅಂತ ಕೈ ತೋರಿಸಿ ಪಾಪ ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ತಕ್ಷಣ ಬಿಗ್ ಬಾಸ್ ಒಳಗಡೆ ವೈದ್ಯರ ತಂಡ ಒಳಗೆ ಹೋಗಿ ಅವ್ರನ್ನ ಕರೆದುಕೊಂಡು ಬಂದು ಈಗ ಹೆಚ್ಚಿನ ಚಿಕಿತ್ಸೆನ ಈಗ ಕೊಡ್ತಿದ್ದಾರೆ.